别来吧，别来。 Yeah. Look at us. Bye you ನಮ್ಮ ಭಕ್ತರದ ಹೆಚ್ಚ ಮಾತ ಹಾಡಿದ್ರಲ್ಲ ಕಲಿಮೇಶ್ ಸರ್ ಡೌಟ್ ಬರಬಾರ್ದ ಡೌಟ್ ಬರಬಾರ್ದ ಸರ್ ಭಗವಂತ ಹೆಂಗದಾನ ಯಾವ ದುಡ್ದಾನ ಅವನ ಕೂಲಿ ಕೊಟ್ಟಾನ ಯಾವ್ದು ಇಟ್ಕೊಂಡಿಲ್ಲ ಯಾವ ಬಿಡಿಯನು ಅವನಿಗೆ ಇಲ್ರಿ ಇಲ್ಲ ಅದಕ್ಕ ಹೆಂಗ್ರಿ ಮುಂದ್ ಮಾತಾಡ್ಬೇಕಾರ ಭಕ್ತ ಅನ್ತಕ್ಕಂಥದ್ದನ್ನ ಪೀಟಿಕೆ ಸರಿಯಾಗಿ ಹೇಳಿ ಮಾತಾಡ್ರಿ ನೀವು ಡೌಟ್ ಬಂದ್ರೆ ಊಟ ಹಾಕಿರಿ ಮತ್ತ जला तरदानी मुखिया भाजील तेरदानी आक्ति जी भगवंत बलिदानी मुखिया भाजील बटे हल तरे बकल तरल करे बागल तरल One. Well, nah, nah, nah. nah, nah, nah. ಕೊಲ್ತಾನ ಕರೆ ಯಾರು ಅವನ ಮೇಲೆ ಹೋಗಿ ನೀ ದಾಗ ಒಂದು ಕೇಸ ಹಾಕಿಲ್ರಿ ಅಪ್ಪ ನಮ್ಮ ದೇವ್ರ ಮೇಲೆ ಇಲ್ಲ ಇಲ್ರಿ ಅಪ್ಪ ಒಂದು ಪಾಯ್ಲ ಇಲ್ಲ ಇಲ್ಲ ನೋಡ್ರಿ ನೀವು ಹೌದು ಇಲ್ಲೇ ರೀ ಬಿರಾಪನ ಜಾತ್ರ ಹಾಡಿಕ ನಮ್ ಜೋಡಿ ನೋಡಿದ್ರಿ ನೋಡಿದಿ ಏನ್ ನೋಡಪ್ಪ ಎಡಿ ಹೋಗಿ ಬಿದ್ದ ಕಲಾಶ ಆದ ನೀರ ನಿರಂಕಾರದಾಗ ಹೆಂಗ ಆಲದ ಎಲಿ ಮೇಲೆ ತೇಲ್ತಿದ್ದ ಹಂಗ ಆರಾಮ ತೇಲ್ಕೋತ ಯಾವ ಅವನಿಗೆ ಸಂಜಾಟ್ರಿಗೆ ಇಲ್ಲ ಅದಕ್ಕೆ ದೇಹ ಇಲ್ಲ ಮರಣ ಇಲ್ಲ ರೂಪವಿಲ್ಲ ಕಾಶಿ ಪಟ್ಟಣಕ್ಕ ರೂಪ ಬದಲ ಮಾಡಿಕೊಂಡ ಕಬೀರ್ ದಾಸ್ರ ಹೋದಂತ ನೂರಾರು ಮಂದಿ ಹೆಂಗ ಅಂತ ತಿಳ್ಕೊಂಡ ಪಂಡರಾಪುರಕ್ಕೆ ಆಷಾಢ ಏಕಾದಶಿ ಕಾರ್ತಿಕ್ ಏಕಾದಶಿ ಹೋಗ್ತಾರಲ್ಲ ಹೌದ್ ಹಂಗ ಕಾಶಿ ಪಟ್ಟಣಕ್ಕೆ ಹೋದಂತ ಸಂತರ ಸಂತ ದಿಂಡೆ ಆವಾಗ ಹೌದ ಅವಾಗ ಯಪ್ಪಾ ನಿಮ್ ಮನೆಯಾಗ ಉಣ್ಬೇಕಂತ ಇಚ್ಛಾ ಆಗಿದೆ ನಮ್ದು ಸಂತರದ ಎಲ್ಲಾರದು ನೀವು ಇವತ್ತು ಊಟ ನಮಗೆ ಮಾಡಿಸಬೇಕಂತ ತಿಳ್ಕೊಂಡ ಮಹಾರಾಜ ಕಬೀರ್ ಮೊದಲೇ ಏನ್ ಹೇಳ್ತಾರೆ ಮನೆಯಾಗಿ ಇಟ್ಟು ಮಂದಿಗೆಲ್ಲ ಮಾಡಿ ಹಾಕಾಕ ಅನಾಾಜ್ ಇದ್ದಿದಿಲ್ಲ ಮಾಡ್ಬೇಕಂತ ತಿಳ್ಕೊಂಡ ಕಬೀರ್ ದಾಸ್ ಚಿಂತೆ ಆಗ ಕೂತಾ ಮಗ ಕುಂತಿದ್ರು ನೋಡಿ ಅಂದ ಯಾ ಯಾಕೆ ಚಿಂತೆ ಮಾಡಾಕತ್ತಿ ಯಾಕಂತ ತಿಳ್ಕೊಂಡ ಮಗೋ ಯಪ್ಪ ಅದ ಸುಮ್ಮನೆ ನಡ್ದಿ ಹೋಗಿ ವಿಷಯ ಯಾವ್ದು ನಡ್ದಿ ಏನ ನೀವು ಯಾಕೆ ಚಿಂತೆ ಕೂತೀರಿ ಪಿತಾಸ್ತ್ರೀ ಅಂತ ತಿಳ್ಕೊಂಡ ಮಗ ಕೇಳಿದಾಗ ಮಹಾರಾಜ ಕಬೀರದಾಸ್ ದಾಸ್ ಇಟ್ಟೆಲ್ಲ ಇಟ್ಟೆಲ್ಲಾ ಮಂದಿ ಸಂತರನ್ನ ಮನೆಗೆ ಇವತ್ತು ವಸ್ತಿಗೆ ಬಂದಾರ ಹೌದ್ ಅವರಿಗೆ ಪ್ರಸಾದ ವ್ಯವಸ್ಥೆ ಅಂತ ಕೇಳಾಕತ್ತಾರ ಮಾಡಿ ಹಿಡಿ ನೀಡಿನಪ್ಪ ಅಂದ್ರೆ ಹಿಡಿ ಹಿಟ್ಟಿಲ್ಲ ಒಳಗ ಹೆಂಗ ಮಾಡ್ಬೇಕಂತ ತಿಳ್ಕೊಂಡ ಮಗನ ಆ ಕಬೀರ್ ಚಿಂತೆ ಐತಿ ಅಂತ ತಿಳ್ಕೊಂಡು ಹೇಳಿದಾಗ ಅವಾಗ ಮಗ ಕಬೀರ್ ಎಂದ ಮಗ ಕಬೀರ್ದಾಸ್ ಕಬೀರ್ ಮಗ ಹೇಳ್ತಾನಲ್ಲ ಏನತ್ರೀ ಅಪ್ಪ ಯಾಕೆ ಚಿಂತೆ ಮಾಡ್ತಿ ಊರಾಗ ಸೇಡ್ಜಿ ಅಂಗಡಿಗೆ ತುಡುಗು ನಡಿಲ್ಲ ಹೌದು ತುಡುಗು ಮಾಡೋನು ನಡಿ ಹೋಯ್ದು ನಾವು ಧರ್ಮಕ್ಕೆ ಇರೋದು ಮಾಡಿದಂಗ ಆಗ್ತದ ಯಪ್ಪಾ ಇಂತ ಸತ್ಸಂಗ ನಡ್ದದ ಇಂತ ಪುಣ್ಯಾತ್ಮರ ಯಾತ್ರೆ ಮಾಡ್ಕೊತ ಅಲ್ಲಿ ತಗೊಂತಾರ ಅವ್ರಿಗೆ ನಾವ್ ಉಣಸುದಿಲ್ಲ ಅಂದ್ರ ಅವ್ರ ಕಳ್ಳ ನಮ್ಗೆ ಏನಾದ್ರು ಶಾಪ ಕೊಟ್ರ ಆ ಪಾಪಕ್ಕೆ ನಾವ್ ಗುರಿ ಆಗುದು ಬೇಡ ಅವ್ರಿಗೆ ಉಣಸುಣ್ಣು ಆಮೇಲೆ ಅದ ತುಡುಗ ಮಾಡಿದ ಪಾಪ ಎಂತಾದ್ ಬರ್ತೈತೆ ಅದಕ್ಕೆ ಪರಿಹಾರ ಪರಮಾತ್ಮದ ನಡಿಯತ್ತ ಆಗಲಂತ ತಿಳ್ಕೊಂಡ ರಾತ್ರಿ ಅಪ್ಪ ಮಗ ಹೋಗಿ ಶಿಡ್ಜಿ ಅಂಗಡಿಗೆ ತುಡುಗು ಮಾಡ್ತಾರ ತಮಗೆ ಎಟ್ಟೆತ್ತ ಬೇಕ ಈ ದಂಡ ಹುಣ್ಸಾಕಿ ಎಟ್ಟ ಬೆಲ್ಲ ಸಕ್ರಿ ರವಾ ಎಲ್ಲಾ ತಗೊಂಡ್ರು ಅಂಗಡಿಗೆ ರಾತ್ರಿ ತುಡುಗು ಮಾಡ್ಕೊಂಡು ಅದನ್ನ ಗಾರಿ ಹೊರಗ ಹೊರಗ ಬರೋದ್ರೊಳಗ ಅವಾಗ ಮಗನಿಗೆ ಕಬೀರ್ ಹೊರಗ ನಿಂತ ಹೇಳ್ತಾನ ಏನತ್ರೀಪ ಮಗ ಒಳಗ್ ಎತ್ತೆತ್ತಿಕೊಳ್ಳವ ಅಪ್ಪ ಹೊರಗೆ ಇಟ್ಕೊಳ ಇಟ್ಕೊಳವ ನಾವು ತುಡುಗು ಮಾಡಿದಂಗ ಇನ್ನೊಬ್ಬ ಬಂದ ಸೇಡ್ಜಿ ಅಂಗಡಿ ತುಡುಗು ಮಾಡಿದಪ್ಪ ಅಂತಂದ್ರ ಅದ ಪಾಪ ಬಾಳ ಕೆಟ್ಟಪ್ಪ ನಿಮ್ಮ ಅಂಗಡಿ ಯಾರೋ ಅಂತ ಹೇಳಿ ಸೇಡ್ಜಿಗೆ ಎಚ್ಚರ ಮಾಡಿ ಬಾ ಅಂತ ಹೇಳಿ ಮಗನಿಗೆ ಕಳಿಸ್ತಾನಿರತಕ್ಕೇಡ್ಜಿಗೆ ಶೇಡ್ಜಿ ಅವರ ನಿಮ್ ಅಂಗಡಿ ಯಾರೋ ಒಡದ್ ತುಡುಗ ಮಾಡಾಕತ್ತ ನೋಡಿರತ್ತಿ ಹೊರಗೆ ಬರೋದ್ರೊಳಗ ಇಟ್ಟೇ ಒ ಕಿಂಡಿ ಒಳಗೆ ಪಾರಾಗೋದ್ರಾಗ ಶೇಡ್ಜಿ ಇದ ಕೈಯಾಗ ಮಗನ್ದೇನು ಸಿಕ್ತು ದಡ ಸಿಕ್ಕ ಬಿಟ್ಟು ಅವಾಗ ಕಬೀರ್ ಈ ಕಡೆ ಒಳಗೆ ಸೆಡ್ಜಿ ಜಗಕ್ಕನ ಹೊರಗ ಕಬೀರಿ ಜಗತ್ತ ನಾ ಅಕಸ್ಮಾತ್ ಇದು ಇವ್ರದೇ ತಲೆ ಮುಖ ಸಿಕ್ತಂದ್ರೆ ಕೂಣ ನಾನು ಮ್ಯಾಲೆ ನಿಮಿತ್ತ ಬರ್ತದ ಇಟ್ಟೆಲ್ಲಾ ಸಂತ್ರ ಉಪವಾಸ ಹೋಗ್ಬೇಕಾಗ್ತದ ಇನ್ನೇನ್ ಮಾಡ್ಬೇಕಂತ ಹೇಳೋಣ ಚಿಂತೆ ಏನ ಕೂಸಿನ ಜುಟ್ಟು ಹಿಡಿದಿದ್ದ ಚಂಡನ ತಕ್ಕೊಂಡ ಬಂದ ಹೌದು ಬ್ಯಾರಿ ಬೆಲ್ಲ ಹಿಟ್ಟಕ್ಕೆ ಜೊತೆಗೆ ಚೆಂಡ ತಂದ ಮನೆಯಾಗ ಅಡಕಲ್ ಗಡಿಗೆ ಆಗಿಟ್ಟ ಬಂದಂತ ಸಂತು ಅಡಿಗೆ ಮಾಡ ಇದು ನೋಡ ಬ್ಯಾಳಿ ಬೆಲ್ಲ ಅನಾ ತಂದನಿ ಅವ್ರ ಹೋಗ ತಕ್ಕ ಒಂದ್ ತೊಟ್ಟ ಕಣ್ಣೀರ್ ಹಾಕಬೇಡ ಆಜ್ಞೆ ಮಾಡಿದ ನೋಡ್ರಿ ಮನಿಯಾಗ ಮಗನ ಹೆಣ ಇಟ್ಕೊಂಡ ಯಾರಾದ್ರೂ ಸಂತರ ಮೇಲೆ ಸಂತರಿಗೆ ಉಣಸ್ತಾರಪ್ಪ ಅಂತಂದ್ರ ಅಲ್ಲಿ ಏನಾದ್ರೂ ಒಂದು ಅಗೋಚರವಾಗಿರ್ತಕ್ಕಂತ ಅಗಮ್ಯವಾಗಿರ್ತಕ್ಕಂತ ಒಂದು ಶಕ್ತಿ ಇರ್ಬೇಕು ನೀವು ನಾವು ತಿಳ್ಕೊಬೇಕು ತಿಳ್ಕೊಬೇಕ್ರಿಪ್ಪ ತಿಳ್ಕೊಬೇಕು ಹೇಳಿದ್ವಿ ಎಲ್ಲ ಪಂಚಾಮೃತ ಅಡಿಗೆ ತಯಾರು ಮಾಡಿ ಮಾಡಿ ಸಂತರಿಗೆ ಊಟ ಬಡಿಸುತ್ತಾರೆ ಆನಂದವಾಗಿ ವಾರಕರಿ ಎಲ್ಲಾನು ಕೂಡಿಕೊಂಡ ಪರಮಾತ್ಮನ ಒಂದ ಗಾಯನದೊಳಗ ಅವನ ಒಂದ ಮಂಗಲದೊಳಗ ಪ್ರಸಾದ ಮಾಡಿ ಬೆಳಗು ಮುಂಜಾನೆ ಎದ್ದ ಮತ್ತ ತಮ್ಮ ದಾರಿ ತಿಡಿತಾರೆ ಹೌದ್ ಹೌದು ಅದ್ರೊಳಗ ರಾತ್ರಿ ಸೇಡ್ಜಿ ಅಂಗಡಿಯಾಗ ಉಳ್ದಂತ ದಡ ಇದು ನನ್ನ ಅಂಗಡಿಯಾಗಿ ಯಾರಾದರೂ ಯಾರಾದ್ರೂ ಕಂಪ್ಲೇಂಟ್ ಮಾಡಿರ ನಾನು ನಿಮಿತಿ ಬರ್ತದ ಬರ್ತತಿ ಏನು ಮಾಡ್ಬೇಕಂತ ತಿಳ್ಕೊಂಡ ರಾತ್ರಾತ್ರಿ ಯಾರು ನೋಡಿಲ್ಲ ಅಂತ ಅಗಸಿಗೆ ಹೋಗಿ ಆ ಖುಷಿನ ದಡ ಕಟ್ಟಿ ಬಂದ್ಬಿಟ್ಟು ಕಟ್ಟಿ ಬಂದಿದ್ದ ಶೆಡ್ಜಿ ಹೌದ್ ಖುಷಿನ ದಡಾನು ಆ ಕಡೆ ಕಟ್ಟಿಬಿಟ್ಟಿದ್ದ ಈ ಕಡೆ ಮರಳಿ ಸಂತ್ರ ದಿಂಡೆ ಬೆಳಗು ಮುಂಜಾನೆ ಹೊಂಟಿತ್ತು ಹೆಂಗ ವಿಠಲ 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 ಅಂತ ತಿಳ್ಕೊಂಡು ಅವನ ನಾಮದೊಳಗೆ ಕುಣಿತಿದ್ರು ಅವ್ರಕ್ಕಿಂತ ಒಂದು ಹೆಜ್ಜೆ ಮಗನ ದಂಡ ಅಭಿಷೇಕ ಕುಣಿತು ನಾವು ತಿಳ್ಕೊಬೇಕಾಗಿ ಅವಾಗ ನೋಡಿ ಎಲ್ಲಾ ಸಂತರು ವಿಚಿತ್ರ ಆದ್ರೂ ಹೈಪ್ ಆದ್ರು ಇದು ಎಂತ ವಿಚಿತ್ರ ಪಾ ಇದಕ್ಕ ರುಂಡಿಲ್ಲ ಸತ್ತಿರಬೇಕಂತ ತಿಳ್ಕೊಂಡ ಆ ಊರಿನ ಒಬ್ಬ ಜ್ಞಾನಿ ಒಬ್ಬ ವಿದ್ವಾನ ಪಂಡಿತ ಕಬೀರ್ದಾಸ್ ದಾಸ ಮಹಾರಾಜ್ರಿಗೆ ವಿಚಾರ ಮಾಡಿದಾಗ ಅವಾಗ ಕಣ್ಣೀರ್ ಹಾಕ್ತಾನ ಕಬೀರ್ದಾಸ್ ಮಹಾರಾಜ್ರ ಅಲ್ಲಿ ತಕ್ಕ ಕಣ್ಣೀರು ಕಣ್ಣಿಗೆ ತಂದಿಲ್ಲ ತಂದಿಲ್ಲರಿ ಅವಾಗ ಪುಣ್ಯಾತ್ಮರ ಯಾವಾಗ ಹಿಂಗಾಗೈತೆ ಪರಿಸ್ಥಿತಿ ಅಂದಾಗ ನಡದಂತ ರಾತ್ರಿ ಸತ್ಯ ಘಟನೆಯನ್ನ ಸಂತ ಮುಂದೆ ಎಲ್ಲೈತಿ ಆ ರುಂಡ ತಗೊಂಡ್ ಮಾತು ಹೇಳಿದಾಗ ಆ ಧಡಕ್ ರುಂಡ ಕೂಡ ರುಂಡದಡ ಎಬ್ಬಿಸಿ ಎಬ್ಬಿಸಿ ನಿಂದಿ ಆಶೀರ್ವಾದ ಮಾಡಿ ಸತ್ತಂತ ಮಗನಿಗೆ ಮತ್ತೆ ಮರಳಿ ತಾಯಿ ತಂದು ಉಡಿಯಾಗ ನೀಡಿಬಾರ ಇಟ್ಟೆಲ್ಲಾ ಕೊಲ್ಲುದಾಗ್ಲಿ ಕೊಲ್ಸುದಾಗ್ಲಿ ಹೊಡೆಯುವುದಾಗ್ಲಿ ಹೊಡಸಿ ಇದು ಯಾರ ಆಟ ದೇವರ ಆಟ್ರಿ ಅಪ್ಪ ಗುರುವಿಂದ ಅದೊಂದು ಶಕ್ತಿ ಐತಿ ಐತ್ರಿಪ್ಪ ಹೌದಾ ಇಲ್ಲಿ ಬಹಳ ದೂರ ಹೋಗುದ್ ಬೇಡ ಆತ್ರ ಇದಾರೆ ನಾವು ಸೂತ್ರದಾರೆ ತಮ್ಮ ಮದಗೊಂಡ ಮುತ್ಯಾರ ಈ ಊರಿಗೆ ಬರ್ತಿದ್ರ ಹೌ ಅವ್ರು ನೋಡಿದ ಅವ್ರು ಇವತ್ತು ನೂರು ಮಂದಿ ಒಳಗೊಂದು ಎಂಬತ್ತು ಮಂದಿ ಇಲ್ಲಿ ಅದಾರ ರೀ ಇದಕ್ಕೆ ಮೇಲೆ ನನ್ನ ಒಂದು ಅನಿಸಿಕೆ ಪ್ರಕಾರ ಅದಾರಪ್ಪ ಅದಾರ ಎಟ್ ಅಷ್ಟು ಅದಾರ ಎಂಬತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಈಜರಿ ಮಂದಿ ಅದ ರೀ ಹೌದ್ ನಿಮ್ಮ ನಿಮ್ಮ ಊರೊಳಗೆ ನಿಮ್ಮ ನಿಮ್ಮ ಮನೆಗೆ ಬಂದಾಗ ಯಪ್ಪಾ ನೀವೆಲ್ಲ ಟೈಮ್ ಸರಿ ಬಂದರಿ ಮಳೆನೇ ಇಲ್ಲಲ್ಲ ಹಾಂ ಹಾಂ ಮಳೆ ಆಕತ್ತೆ ಇಲ್ಲವೋ ಅಂತಂದ್ರೆ ಏ ಮಳೆ ನಮ್ಮನ ಬಿಟ್ಟು ಎಲ್ಲಿ ಹೋಗುದೈತಿ ಹೌಸ್ ಹೌದು ನಮ್ನ ಬಿಟ್ಟು ಎಲ್ಲಿ ಹೋಗುದತಿ ಶಿವ ನಂದಾರಿಲ್ಲ ಹೌದು ನಿಮ್ಮನ್ನ ಬಿಟ್ಟು ಮಳೆ ಹೋಗುದೇನೈತಿ ಹಾಂ ಹಾಂ ಇಂದ ನಾಳೆ ಆಕತ್ಕೊಳಿ ಅಂದ ಮನಿಯಿಂದ ಮುಂದೆ ಹೋದಾಗ ಮಳೆ ಹೋಗೋಣ ಅದು ಪರಮಾತ್ಮ ಆದ ಇವು ನಾವು ತಿಳ್ಕೊಬೇಕಾದ್ರೆ ತಿಳ್ಕೊಬೇಕ್ರಪ್ಪ ಏನು ಪರಮಾತ್ಮನ ಆಟ ಆ ಹೌದು ಅದು ಕೇಳನವ ಏನು ಐತನ ಕಾನದಂತೆ ಮಾಯವ ಆದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು ಯಾವುದ ಎಲ್ಲಿ ಇಡಬೇಕ ಅವನ್ ದೇವ್ರು ಅಂತ ತಿಳ್ಕೊಂಡ ಕುಂಬಳಕಾಯಿ ಬೆಳ್ಳೆ ಆಗಿಟ್ಟ ಬಳೋದ ಕಾಯಿ ಪತ್ರಿಕಾಯಿಟ್ಟ ಅದರ ಎಂತ ಆಟ ಭಕ್ತರ ಆಟವು Let them have a marir. گيرانتا لتا da la la i on. भती जी प